ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಇವತ್ತಿನ ಈ ವಿಡಿಯೋ ಮಾತ್ರ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ನಾನು ಫಸ್ಟಲ್ಲೇ ನಿಮ್ಗೆ ಹೇಳ್ತಿದ್ದೀನಿ, because ಈ ವಿಡಿಯೋ ನೀವು ನೋಡಿದರೆ ನಾನು ಯೂಟ್ಯೂಬ್ ಮೇಲೆ ಏನೇ ಮಾ ಏನಾದರೂ ಒಂದು ಮಾಡಲೇಬೇಕು ಅನ್ನೋ ಕಿಚ್ಚು ನಿಮ್ಮಲ್ಲಿ ಹತ್ತಲಿದೆ ಸ್ನೇಹಿತರೆ. Because ತುಂಬ ಮೋಟಿವೇಶನ್ ನಿಮಗೆ ಈ ವಿಡಿಯೋದಿಂದ ಸಿಗಲಿದೆ. ವಿಡಿಯೋ ಸ್ಕಿಪ್ ಮಾಡದೆ ಕಂಪ್ಲೀಟ್ ನೋಡಿ. ಹಾಗೆ ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನನ್ನ ಹತ್ರ ಒಂದು ಚಾನಲ್ ಬಂದಿದೆ. ಚಾನಲ್ನಲ್ಲಿ ಒಂದು ಇಶ್ಯೂ ಬಂದಿತ್ತು. ಇಶ್ಯೂ ಏನು ಅಂದರೆ Reused Content Issue. ಸ್ನೇಹಿತರೆ, ಇವು ಚಾನಲ್ ಮೇಲೆ ರಿಯೂಸ್ ಕಂಟೆಂಟ್ ಬಂದಿರೋದು ಸೆಪ್ಟೆಂಬರಲ್ಲಿ ಬಂದಿತ್ತು. ಸೊ ಸೆಪ್ಟೆಂಬರಲ್ಲಿ ರಿಯೂಸ್ ಬಂದ ಮೇಲೆ ಚಾನಲ್ ಮಾನಿಟೈಸ್ ಆಗಿರಲಿಲ್ಲ. ಮುಂಚೆ ಮಾನಿಟೈಸ್ ಎಲ್ಲ ಮಾಡಿಕೊಂಡು ದುಡ್ಡು ಕೂಡ ಮಾರ್ ಮಾಡ್ತಿದ್ರು. ಸೊ ಇಲ್ಲಿ ನೋಡಿ, ಚಾನಲ್ ಮಾನಿಟೈಸ್ ಆಯಿತು, ಇನ್ಮೇಲೆ ನನಗೇನು ಸಮಸ್ಯೆ ಆಗೋಲ್ಲ ಅನ್ನೋ ರೀತಿ ಯಾವುದು ಇದು ಇಟ್ಕೋಬೇಡಿ. Because ನೀವು ತಪ್ಪು ಮಾಡಿದರೆ ಅದು ಮಾನಿಟೈಸ್ ಆಗಿದ್ದರೂ ಡಿಮಾನಿಟೈಸ್ ಆಗೇ ಆಗತ್ತೆ. ಸೊ ದಯವಿಟ್ಟು ತಪ್ಪು ಮಾಡಬೇಡಿ. ಸೊ ಇವರು ಆ ತನ್ನ ಚಾನಲ್ ಮೇಲೆ ತಪ್ಪು ಮಾಡಿದರು. ಸೊ ಅದನ್ನು ಸರಿ ಮಾಡಿ ನಿನ್ನೆ ಒಂದು ಅಪೀಲ್ ವಿಡಿಯೋ ಹಾಕಿದ್ದೀವಿ. ಅಪೀಲ್ ವಿಡಿಯೋ ಈಗ ಸಕ್ಸಸ್ ಆಗಿ ಬಂದಿದೆ, ಅದು ಕೂಡ ನಿಮ್ಗೆ ತೋರಿಸ್ತೀನಿ. ಇನ್ನೊಂದು ಸ್ನೇಹಿತರೆ, ಈ ಚಾನಲ್ ಮೇಲೆ ಆಗಿರೋ ಅರ್ನಿಂಗ್ ನಿಮಗೆ ತೋರಿಸ್ತೀನಿ. ಈ ಅರ್ನಿಂಗ್ ನೀವು ನೋಡಿದರೆ ಶಾಕ್ ಆಗ್ತೀರಾ ಸ್ನೇಹಿತರೆ. ಹಾಗೆ ಚಾನಲ್ ಮೇಲೆ ಸಬ್ಸ್ಕ್ರೈಬರ್ ನೋಡಿದರೂ ಕೂಡ ನಿಮಗೂ ಕೂಡ ಶಾಕ್ ಆಗುತ್ತೆ. ಸೊ ಇಂತಿಂಥ ಚಾನಲ್ ನನ್ನ ಹತ್ರ ನನ್ನ ಕೈಯಲ್ಲಿ ಬಂದಿರುತ್ತೆ. ಸೊ ವಿಶ್ವಾಸ ಅನ್ನೋದು, ನಂಬಿಕೆ ಅನ್ನೋದು ಬಹು ಮುಖ್ಯ ಸ್ನೇಹಿತರೆ. ಎಷ್ಟು ನಂಬಿಕೆ ಇಟ್ಕೊಂಡು ನಾವು ಕೆಲಸ ಮಾಡ್ತೀವಿ ಅಷ್ಟು ನಾವು ಏನಾದರೂ ಸಾಧಿಸ್ಬೋದು. ನೀವು ನೋಡಿರ್ಬೋದು, ಲಾಸ್ಟ್ ಟೈಮ್ ಒಂದು ಕಾಂಟ್ರವರ್ಸಿ ನಡೆದಿತ್ತು. ಒಂದು ಚಿಕ್ಕ ಚಾನಲ್ನವರು ನನ್ನ ಮೇಲೆ ಬ್ಲೇಮ್ ಮಾಡಿದರು. ಸೊ ಅದು ಕೂಡ ವಿಡಿಯೋ ಹಾಕಿದ್ದೆ, ನೀವು ನೋಡಿರ್ಬೋದು. ಸೊ ಅದು ಜಾಸ್ತಿ ಮಾತಾಡೋದು ಬೇಡ. ಸೊ ಇವತ್ತಿನ ಚಾನಲ್ ನನ್ನ ಹತ್ರ ಬಂದಿರೋದ್ರ ಬಗ್ಗೆ ನಾನಿಲ್ಲಿ ಮಾಹಿತಿ ಕೊಡ್ತೀನಿ, ಬನ್ನಿ. ಸೊ ನೋಡಿ ಸ್ನೇಹಿತರೆ, ಚಾನಲ್ ನಾನಿಲ್ಲಿ ತೋರಿಸ್ತೀನಿ ನಿಮಗೆ. ಚಾನಲ್ ನೋಡಿ, ಗುರು ಟಿ ವಿ ಕನ್ನಡ ಅಂತ ಚಾನಲ್ ಹೆಸರು. ಚಾನಲ್ ಮೇಲೆ ಇಲ್ಲಿ ನೋಡ್ಬೋದು ಎರಡು ಲಕ್ಷ ತೊಂಬತ್ಮೂರು ಸಾವಿರದ ಐದುನೂರ ಇಪ್ಪತ್ತೊಂಬತ್ತು ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ಇಲ್ಲಿ ಆಲ್ ಸೆಕ್ಷನಲ್ಲಿ ನಾನು ಕ್ಲಿಕ್ ಮಾಡಿದರೆ ಇಲ್ಲಿ ನೋಡ್ಬೋದು, ಈ ಚಾನಲ್ ಮೇಲೆ Reused Content ಇದೆ. ಅಪೀಲ್ ಹಾಕಲಿಕ್ಕೆ ಇಲ್ಲಿ ಕೇಳ್ತಿದೆ, ಇಲ್ಲಿ ನೋಡ್ಬೋದು. ಸೊ ಈ ಚಾನಲ್ ಮೇಲೆ Reused Content ಬಂದಿದೆ. Reused Content ಬಂದಿರೋದ್ರಿಂದ ನಿನ್ನೆ ನಾವು ಒಂದು ಅಪೀಲ್ ವಿಡಿಯೋ ರೆಡಿ ಮಾಡಿದ್ದೀವಿ. ಅಪೀಲ್ ವಿಡಿಯೋ ಕೂಡ ನಾನು ರೆಡಿ ಮಾಡಿದ್ದೀನಿ. ಸೊ ಇಲ್ಲಿ ನೋಡಿ, ಗುರು ಟಿ ವಿ ಕನ್ನಡ ಈ ಚಾನಲ್ ಹೆಸರು. ಸೊ ಈ ಚಾನಲ್ ಮೇಲೆ Reused Content ಬಂದಿತ್ತು, ನೀವು ನೋಡ್ಬೋದು. ಇನ್ನು Reused Content ಬಂದಿ ಬಂದ ಮೇಲೆ ಇವರು ಅಪೀಲ್ ಕೂಡ ಹಾಕಿದ್ರು, ಅಪೀಲ್ ಕೂಡ ರಿಜೆಕ್ಟ್ ಆಗಿತ್ತು. ಇಲ್ಲಿ ನೋಡ್ ನೋಡ್ಬೋದು, ಈಗ ಅಪೀಲ್ ಸಕ್ಸಸ್ ಆಗಿ ಬಂದಿದೆ, ಸಕ್ಸಸ್ಫುಲ್ ಅಂತ ಬಂದಿದೆ. ಇಲ್ಲಿ ನೋಡ್ಬೋದು ನೀವು, ಮೇಲ್ ಕೂಡ ಇಲ್ಲಿದೆ, we are happy to share that your YouTube partner program appeal was successful ಅಂತ ಬಂದಿದೆ. ಸೊ ಇಲ್ಲಿ ನೀವು ಮೇಲ್ ಕೂಡ ನೋಡ್ಬೋದು. ಸೊ ಮೇಲಲ್ಲಿ ಕಂಪ್ಲೀಟಾಗಿ ಅವ್ರು ಏನು ಮಾನಿಟೈಸೇಷನ್ ಆದಮೇಲೆ ಕಳಿಸ್ತಾರೆ, ಅದೇ ನಾರ್ಮಲಾಗಿ ಕಳಿಸಿದ್ದಾರೆ, ಇಲ್ಲಿ ನೋಡ್ಬೋದು. ಇನ್ನು ಚಾನಲ್ ಗುರು ಟಿ ವಿ ಕನ್ನಡ, ಈ ಕನ್ನಡ ಚಾನಲ್ಗೆ ನೀವು ವಿಸಿಟ್ ಮಾಡಿ ನೋಡ್ಬೋದು, ಸಬ್ಸ್ಕ್ರೈಬರ್ಸ್ ಎಷ್ಟಿದ್ದಾರೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಸೆವೆಂಟಿ ತ್ರೀ ವಿಡಿಯೋಸ್ ಮಾತ್ರ ಈ ಚಾನಲ್ ಮೇಲಿದೆ. ಈಗ ನಾನು ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಹೋಗ್ತೀನಿ ಸ್ನೇಹಿತರೆ. ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಹೋದರೆ ಫಸ್ಟ್ ಇಲ್ಲಿ ನಿಮ್ಮ ಮೆಸೇಜ್ ತೋರಿಸ್ತಾ ಇದ್ದೀನಿ, ಏನು ಬಂತು, ಯಾವಾಗ ಏನಾಗಿತ್ತು ಅನ್ನೋದು ಇಲ್ಲಿ ನೋಡ್ಬೋದು. ಅದಾದಮೇಲೆ ಇಲ್ಲಿ ಲಾಸ್ಟ್ ಟೈಮ್ ಇವರು ಅಪೀಲ್ ಹಾಕಿದಾಗ ಏನಾಗಿತ್ತು ಅದು ಕೂಡ ತೋರಿಸ್ತೀನಿ. ಆ ಅಪೀಲ್ ಇವರ ಅಪಿ ಇದು ರೀಅಪ್ಲೈ ಹಾಕಿದ್ರು, ರಿಜೆಕ್ಟ್ ಆಗಿ ಬಂದಿತ್ತು. ಸೊ ಇಲ್ಲಿ ಡೇಟ್ ಕೂಡ ಫ್ರೈಡೇ ಏಯ್ಟೀನ್ ಇದೆ ಏಪ್ರಿಲ್, ನೋಡ್ಬೋದು ನೀವು. ಡೇಟ್ ಕೂಡ ನಾನು ಇಲ್ಲಿ ತೋರಿಸ್ತಿದ್ದೀನಿ. ಸೊ ಇಲ್ಲಿ ಇದಾದ ಮೇಲೆ ಆ ಚಾನಲ್ ಮೇಲೆ ನಾವು ಬರೋಣ. ಸೊ ಇಲ್ಲಿ ನಾನು ಚಾನಲ್ ಓಪನ್ ಮಾಡಿ ಯೂಟ್ಯೂಬ್ ಸ್ಟುಡಿಯೋ ಓಪನ್ ಮಾಡ್ತೀನಿ. ಸೊ ಯೂಟ್ಯೂಬ್ ಸ್ಟುಡಿಯೋ ಓಪನ್ ಮಾಡಿದರೆ ಇಲ್ಲಿ ನೋಡ್ಬೋದು ನೀವು ಕಾಂಗ್ರಾಚುಲೇಷನ್ಸ್ ಅಂತ ಮೆಸೇಜ್ ಬಂದಿದೆ, ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ಈ ಚಾನಲ್ ಈಗ ಮಾನಿಟೈಸ್ ಆಗಿ ಬಂದಿದೆ. ಸೊ let's go ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದರೆ ಇಲ್ಲಿ ನೋಡ್ಬೋದು ಚಾನಲ್ ಮಾನಿಟೈಸ್ ಆಗಿರೋದು. ಸೊ ಕಂಪ್ಲೀಟ್ ಸೆಟಪ್ ಕಂಪ್ಲೀಟ್ ಆಗಿದೆ. Watch page ads, short feeds ಎಲ್ಲ ಹಾಕಿದೆ. ಇಲ್ಲಿ ಡ್ಯಾಶ್ ಬೋರ್ಡ್ ಮೇಲೆ ಕ್ಲಿಕ್ ಮಾಡಿ, ಆಮೇಲೆ ಇಲ್ಲಿ ನೋಡಿ ಅನಾಲಿಟಿಕ್ಸ್ ಕ್ಲಿಕ್ ಮಾಡ್ತೀನಿ. ಅನಾಲಿಟಿಕ್ಸ್ನಲ್ಲಿ ರೆವೆನ್ಯೂ ಅದು ಇದು ಕ್ಲಿಕ್ ಮಾಡೋದಕ್ಕಿಂತ ಮುಂಚೆ ಇಲ್ಲಿ ಸಬ್ಸ್ಕ್ರೈಬರ್ಸ್ ನೋಡಿ, two lakh ninety three thousand five twenty four subscribers ಆಗಿದ್ದಾರೆ. ಚಾನಲ್ ಮಾನಿಟೈಸ್ ಕೂಡ ಆಗಿದೆ ಹದಿನೆಂಟನೇ ತಾರೀಕಿಗೆ. ಸೊ ಸಾರಿ ಹತ್ತೊಂಬತ್ತನೇ ತಾರೀಕಿಗೆ ಬೆಳಿಗ್ಗೆ ಆಗಿದೆ. ಇವತ್ತು ಬೆಳಿಗ್ಗೆ ಎಂಟು ಐವತ್ತಾರಕ್ಕೆಲ್ಲ ಆಗಿದೆ. ಸೊ ಇಲ್ಲಿ ನೋಡ್ಬೋದು ಮಾನಿಟೈಸೇಷನ್ ಆಗಿದೆ ಚಾನಲ್. ಸೊ ಮಾನಿಟೈಸ್ ಆದಮೇಲೆ ಇಲ್ಲಿ ನೋಡ್ಬೋದು ಅರ್ನಿಂಗ್ ಸಿಂಬಲ್ ಕೂಡ ಇಲ್ಲಿ ಇದರಲ್ಲಿ ಎಸ್ಟಿಮೇಟೆಡ್ ರೆವೆನ್ಯೂ ಅಲ್ಲಿ ತೋರಿಸ್ತಾ ಇದೆ. ಸೊ ನಾವು ಮಾನಿಟೈಸ್ ಮಾಡ್ಕೊಂಡಿದ್ದೀವಿ. ಎರಡು ಲಕ್ಷ ತೊಂಬತ್ಮೂರು ಸಾವಿರದ ಐದುನೂರ ಇಪ್ಪತ್ನಾಲ್ಕು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಸ್ನೇಹಿತರೆ. ಇಲ್ಲಿ ನಾನು ನಿಮಗೆ ತೋರಿಸ್ತೀನಿ ಏನೇನು ಆಗಿದೆ ಅಂತ. ಇಲ್ಲಿ ಅನಾಲಿಟಿಕ್ಸ್ನಲ್ಲಿ ನಾನು ಕ್ಲಿಕ್ ಮಾಡ್ತೀನಿ. ಅನಾಲಿಟಿಕ್ಸ್ನಲ್ಲಿ ಇಲ್ಲಿ ನೀವು ನೋಡ್ಬೋದು ವ್ಯೂಸು ಅದು ಇದು. ಈಗ ಲಾಸ್ಟ್ ಟ್ವೆಂಟಿ ಏಯ್ಟ್ ಡೇಸಲ್ಲಿ ಏನಾಗಿದೆ, ಇಲ್ಲಿ ರೆವೆನ್ಯೂ ಜೀರೋ ತೋರಿಸ್ತಿದೆ. ಈಗ ನಾನು ಇಲ್ಲಿ ಲಾಸ್ಟ್ ಟ್ವೆಂಟಿ ಏಯ್ಟ್ ಡೇಸ್ ಅಂದರೆ ನಿನ್ನೆ ಇವತ್ತು ಮಾನಿಟೈಸೇಷನ್ ಆಗಿದೆ ಅಂದರೆ ಇಲ್ಲಿ ಏನು ಗೊತ್ತಾಗಲ್ಲ. ಸೊ ಇಲ್ಲಿ ನಾನು ಲಾಸ್ಟ್ ಟ್ವೆಂಟಿ ಏಯ್ಟ್ ಡೇಸ್ ಬಿಟ್ಟು ಇಲ್ಲಿ ಕ್ಲಿಕ್ ಮಾಡಿ ಏನು ಮಾಡ್ತೀನಿ, ಲೈಫ್ ಟೈಮನ್ನು ಇಲ್ಲಿ ಸೆಲೆಕ್ಟ್ ಮಾಡ್ತೀನಿ. ಲೈಫ್ ಟೈಮ್ ಸೆಲೆಕ್ಟ್ ಮಾಡ್ತೀನಿ. ಲೈಫ್ ಟೈಮ್ ಸೆಲೆಕ್ಟ್ ಮಾಡಿದ ಮೇಲೆ ಇಲ್ಲಿ ನಾನು ಅರ್ನಿಂಗನ್ನು ಹೈಡ್ ಮಾಡಿದ್ದೀನಿ. ಆಮೇಲೆ ನಿಮ್ಗೆ ತೋರಿಸ್ತೀನಿ ಎಷ್ಟು ಅರ್ನಿಂಗ್ ಆಗಿದೆ. ಅರ್ನಿಂಗ್ ನೋಡಿದರೆ ಸ್ನೇಹಿತರೆ ನಿಮಗೆ ಶಾಕ್ ಆಗಲಿದೆ. ಸೊ ದಯವಿಟ್ಟು ನೋಡಿ, ಇಲ್ಲಿ ಅರ್ನಿಂಗ್ ಆಮೇಲೆ ತೋರಿಸ್ತೀನಿ. ಫಸ್ಟ್ ಇಲ್ಲಿ ವಿಡಿಯೋ ಚಾನಲ್ ಮೇಲೆ ವ್ಯೂಸ್ ನೋಡಿ ನೀವು, ಅರವತ್ತ್ಮೂರು ಪಾಯಿಂಟ್ ಮೂರು ಮಿಲಿಯನ್, ಆರು ಕೋಟಿಗಿಂತ ಜಾಸ್ತಿ ವ್ಯೂಸ್ ಬಂದಿದೆ. ಸಬ್ಸ್ಕ್ರೈಬರ್ಸ್ ಕೂಡ ನೀವು ನೋಡ್ಬೋದು. ಆಮೇಲೆ one point one million watch time ಇದೆ ಈ ಚಾನಲ್ ಮೇಲೆ. ಈ ವ್ಯೂಸ್ ನೋಡಿ ಎಷ್ಟಿದೆ ಅನ್ನೋದು ಗೊತ್ತಾಗುತ್ತೆ ನಿಮಗೆ. ಸೊ ಇಲ್ಲಿ ನೋಡಿ ಹೇಗಿದೆ ಅಂತ. ಸೊ ಇಲ್ಲಿ ನಾನು ನಿಮಗೆ ಅರ್ನಿಂಗ್ ಶೋ ಮಾಡ್ತೀನಿ. ಅರ್ನಿಂಗ್ ನೋಡಿದರೆ ನಿಮಗೆ ಶಾಕ್ ಆಗುತ್ತೆ ಸ್ನೇಹಿತರೆ. ಎಂಟು ಲಕ್ಷ ಮೂವತ್ತ್ನಾಲ್ಕು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ರೂಪಾಯಿ ಅರ್ನಿಂಗ್ ಈ ಚಾನಲ್ ಮೇಲೆ ಆಗಿದೆ. ಸೊ ಆಯ್ತಲ್ಲ ಶಾಕ್ ನಿಮಗೆ. ಸೊ ಈ ರೀತಿ ನೀವು ಕೂಡ ನಿಮ್ಮ ಚಾನಲ್ ಮೇಲೆ ಅರ್ನಿಂಗ್ ಮಾಡಬಹುದು ಸ್ನೇಹಿತರೆ. ಸೊ ಇಂಥ ಚಾನಲ್ ನನ್ನ ಹತ್ರ ಬಂದಿದೆ. ನೀವು ಮೇಲ್ಗಡೆ ನೋಡಿ, ಅಪೀಲ್ ಹಾಕಿದ್ದು ಸಕ್ಸಸ್ಫುಲ್ ಅಂತ ಬಂದಿರೋ ಮೆಸೇಜ್ ಕೂಡ ಐತೆ. ಚಾನಲ್ ಹೆಸರು ಕೂಡ ನೀವು ನೋಡ್ಬೋದು. ಸೊ ಇಂಥ ಚಾನಲ್ ಡ್ಯಾಶ್ಬೋರ್ಡಲ್ಲಿ ಕಂಟೆಂಟ್ ಕೂಡ ನೋಡಿ. ಸೊ ಇದೆಲ್ಲ ನಾನು ಮಾಡಿ ನಿಮಗೆ ತೋರಿಸಿದ್ದೀನಿ. ಸೊ ಇಂಥ ಚಾನಲ್ ಮಾಡಿ ನೀವು ಕೂಡ ನಿಮ್ಮ ಚಾನಲ್ ಮೇಲೆ ಒಳ್ಳೆ ಅರ್ನಿಂಗ್, ದೊಡ್ಡ ಅರ್ನಿಂಗ್ ಮಾಡ್ಬೋದು. ಎಂಟೆಂಟು ಲಕ್ಷ ರೂಪಾಯಿ ಅರ್ನಿಂಗ್ ಅಂದರೆ ನೀವು ನಂಬಬೇಕು ಸ್ನೇಹಿತರೆ. Because ಆಗಿರೋ ಅರ್ನಿಂಗ್ ಇದೆ, ನಂಬಲೇಬೇಕು.
ಸೊ ನೀವು ಕೂಡ ಇಂಥ ಚಾನಲ್ ಮಾಡಿ, ಚಾನಲ್ ನೀವು ನೋಡಿ, ಗುರು ಟಿ ವಿ ಕನ್ನಡ ಅಂತ ಚಾನಲ್ ಇದೆ. ಸೊ ಚಾನಲ್ನಲ್ಲಿ ಸಮಸ್ಯೆ ಇತ್ತು, ಅದನ್ನು ಸರಿ ಮಾಡಿ ಕೊಟ್ಟಿದ್ದೀನಿ. ಚಾನಲ್ ಸರಿ ಮಾಡಿದ ಮೇಲೆ ಇನ್ನಾದರೂ ಸ್ನೇಹಿತರೆ, ಸಾಯಂಕಾಲ ಏಳು ಗಂಟೆ ಆಗಿದೆ, ಬೆಳಿಗ್ಗೆ ಈ ಇದರ ಕೆಲಸ ಮುಗಿದೆ. ನಿನ್ನೆ ನಾನು ಅಪೀಲ್ ಹಾಕಿದ್ದೆ, ನಿನ್ನೆನೇ ಕೆಲಸ ನಾನು ಮುಗಿಸಿದ್ದೆ. ಅಪೀಲ್ ಹಾಕಿ ಬೆಳಿಗ್ಗೆ ಇದು ಮಾನಿಟೈಸೇಷನ್ ಆಗಿ ಅಪ್ರೂವಲ್ ಆಗಿ ಬಂತು. ಸೊ ಅದು ಹೇಗೆ ನಾನು ಏನು ಅಪ್ರೂವ್ ಸಾರಿ ಅಪೀಲ್ ಹಾಕಿದ್ದೆ ಅದು ಕೂಡ ಈ ವಿಡಿಯೋದಲ್ಲಿ ನೆಕ್ಸ್ಟ್ ನಾನು ಪ್ಲೇ ಮಾಡ್ತೀನಿ. ಆ ವಿಡಿಯೋ ನೋಡಿ ಕಂಪ್ಲೀಟಾಗಿ ಅಪೀಲ್ ಮಾಡೋದು ಗೊತ್ತಾಗುತ್ತೆ ನಿಮಗೆ. ಸೊ ಅಲ್ಲಿ ಅವ್ರ ಮುಖ ಬ್ಲರ್ ಮಾಡಿರ್ತೀನಿ, because ಅವ್ರ ಮುಖ ತೋರಿಸ್ಬೇಡಿ ಅಂತ ಹೇಳಿದ್ದಾರೆ. ಅಪೀಲ್ ವಿಡಿಯೋ ಇತ್ತು, ಸೊ ಅಲ್ಲಿ ನಾನು ಹಾಕಿದ್ದೀನಿ ಮುಖ ತೋರಿಸಿ, ಬಟ್ ಇಲ್ಲಿ ನಾನು ಬ್ಲರ್ ಮಾಡ್ತಾ ಇದ್ದೀನಿ. ನೀವು ವಿಡಿಯೋ ಚಾನಲ್ ಕೂಡ ನೋಡ್ಬೋದು. ಸೊ ಈ ರೀತಿ ಚಾನಲ್ ಮೇಲೆ ನಾನು ಅಪೀಲ್ ಹಾಕಿ ಮಾನಿಟೈಸೇಷನ್ ಮಾಡಿಕೊಟ್ಟಿನಿ. ಇಷ್ಟು ದೊಡ್ಡ ಚಾನಲ್ ನನ್ನ ಹತ್ರ ಇದೆ, ಎರಡು ಲಕ್ಷ ತೊಂಬತ್ಮೂರು ಸಾವಿರ ಸಬ್ಸ್ಕ್ರೈಬರ್ಸ್ ಇರುವಂಥ ಚಾನಲ್, ಎಂಟೆಂಟು ಲಕ್ಷ ರೂಪಾಯಿ ಅರ್ನ್ ಮಾಡಿರುವಂಥ ಚಾನಲ್ ಅಂತ ನನ್ನ ಹತ್ರ ಇದೆ. ಯಾವುದೇ ಅಳಕಿಲ್ಲದೆ ತಮ್ಮ channel Gmail I D password ನನ್ನನ್ನು ಕೊಟ್ಟಿದ್ದಾರೆ, ಪೇಮೆಂಟ್ ಕೂಡ ಮಾಡಿದ್ದಾರೆ. ಪೇಮೆಂಟ್ ಹಾಕಿ immediate channel Gmail I D password ಕೊಟ್ಟಿದ್ದಾರೆ. ಇನ್ನಾದರೂ ಇನ್ನೂ ಆದರೂ ಚಾನಲ್ ನನ್ನ ಹತ್ರ ಲಾಗಿನ್ ಇದೆ, because ಇದು ವಿಶ್ವಾಸ, ನನ್ನ ಮೇಲೆ ಇಟ್ಟಿರೋ ನಂಬಿಕೆ. ಸೊ ಲಾಸ್ಟ್ ಟೈಮ್ ಹಾಕಿರೋದು ನೀವು ನೋಡಿರ್ಬೋದು, ಒಬ್ಬರು ಮಹಾಶಯರು ಬಂದಿದ್ದರು, ಏನೂ ಕೊಡಲಾರ್ದೇನೆ ನನ್ನ ಮೇಲೆ ಬ್ಲೇಮ್ ಮಾಡಿ ಏನೇನೋ ಮಾತಾಡಿ ಹೋಗಿದ್ರು. ಇರಲಿ, ಅಂಥ ಜನನೂ ಇರ್ತಾರೆ. Because ಬೇರೆಯವರು ಒಂದು ಸ್ವಲ್ಪ ಬೆಳೀತಿದ್ದಾರೆ ಅಂದರೆ ಒಂದು ಸ್ವಲ್ಪ ಒಳಗಡೆ ಇರುತ್ತೆ, ಏನಾದರೂ ಮಾಡಬೇಕು, ಹೇಗಾದರೂ ನಿಲ್ಲಿಸಬೇಕು ಅನ್ನೋದು ಒಂದು ಸ್ವಲ್ಪ ಇರುತ್ತೆ. ಬಟ್ ಆ ದೇವ್ರು ದೊಡ್ಡವನಿದ್ದಾನೆ. ಸೊ ನಾನು ಮಾಡ್ತಿರೋ ಕೆಲಸ ಅಂತೂ ನಾನು ನಿಯತ್ತಾಗಿ ಮಾಡ್ತಾಯಿದ್ದೀನಿ. ಎಂಥದ್ದೇ ಇಶ್ಯೂ ಬಂದರೂ ನಾನು ಫೇಸ್ ಮಾಡಲಿಕ್ಕೆ ರೆಡಿ ಇದ್ದೀನಿ. Because ನಾನು ಮಾಡ್ತಿರೋದು ಕರೆಕ್ಟ್ ಕರೆಕ್ಟ್ ಇತ್ತು ಅಂದರೆ ಲೀಗಲಿ ಇದು ಟೆಕ್ನಿಕಲ್ ಇರುವಂಥ ಪ್ಲೇಸ್ ಇದೆ ಸ್ನೇಹಿತರೆ. ಸೊ ಇಲ್ಲಿ ಟೆಕ್ನಿಕಲ್ಲಿನೇ ಮಾತಾಡೋದಿರುತ್ತೆ. ಸೊ ಎಂಥದ್ದೇ ನೀವು ಬ್ಲೇಮ್ ಮಾಡಿದರೂ ಅದಕ್ಕೊಂದು ಟೆಕ್ನಿಕಲ್ ನೀವು ತೋರಿಸಲೇಬೇಕು. ಸೊ ನಾನು ಅದು ತಪ್ಪು ಮಾಡಿದರೂ ಅದು ಸಿಗುತ್ತೆ, ಅವ್ರು ತಪ್ಪು ಮಾಡಿದರೂ ಅದು ಎಲ್ಲ ಸಿಗುತ್ತೆ. ಸೊ ಇಲ್ಲಿ ಯಾವುದೇ ಮುಚ್ಚು ಮರಿ ಇರಲ್ಲ. ಸೊ ನಾನು ಎಲ್ಲ ನನ್ನ ಡೀಟೇಲ್ಸ್ ಕೊಟ್ಟಿರ್ತೀನಿ, ಎಲ್ಲನೂ ಇದೆ. ಸೊ ನಾನು ನಿಮ್ಮ ಮುಂದೆ ಇದ್ದೀನಿ ಸ್ನೇಹಿತರೆ. ನಂಬಿಕೆ ಅನ್ನೋದು ಬಹುಮುಖ್ಯ ಇದೆ. ನಿಮಗೆ ನಿಮಗೂ ಏನಾದರೂ ಈ ರೀತಿ reuse content, repetitive content, repetitious content ಅಂತ ಇಶ್ಯೂ ಬರ್ತಾ ಇತ್ತು ಚಾನಲ್ ಮೇಲೆ ಅಂದರೆ ಒಮ್ಮೆ ನನಗೆ ಕಾಂಟ್ಯಾಕ್ಟ್ ಮಾಡಿ ನೋಡಿ. ನಾನು ಯಾವುದೇ ಕೆಲಸ ಫ್ರೀ ಅಂತೂ ಮಾಡಲ್ಲ, ನಾನು ನನ್ನ ಚಾರ್ಜ್ ತೊಗೊಂಡು ನಿಮ್ಮ ಕೆಲಸನ ನಾನು ಸರಿ ಮಾಡಿ ಕೊಡ್ತಾ ಇರ್ತೀನಿ. ದಯವಿಟ್ಟು ಪೇ ಮಾಡೋದು ನಿಮ್ಮ ಕರ್ತವ್ಯ ಸ್ನೇಹಿತರೆ. Because ನಾನು ಟೈಮ್ ತುಂಬ ಕೊಡ್ತಾ ಇರ್ತೀನಿ. ಈಗ ನೋಡ್ಬೋದು ಮೇಲ್ಗಡೆ ಪತ್ರಾಸಿದೆ ಸ್ನೇಹಿತರೆ, ರೂಫ್ ಅಷ್ಟು ನಂದು ಇದರದ್ದು ಇಲ್ಲ, ಆರ್ ಸಿ ಸಿ ಇಲ್ಲ, ನನ್ನ ಹತ್ರ ಏನು ಎ ಸಿ ಇಲ್ಲ, ಈವನ್ ಈ ಫ್ಯಾನ್ ಹಾಕಿ ಇನ್ನೂ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಅಂಥದ್ರಲ್ಲಿ ನಾನು ಈ ರೀತಿ ಎಲ್ಲ ನಿಮಗೆ ಕಂಟೆಂಟ್ ಕೊಡ್ತಾ ಇರ್ತೀನಿ, ನನ್ನ ಕೆಲಸ ನಾನು ಮಾಡ್ತಾ ಇರ್ತೀನಿ. ಸೊ ಬಂದವರಿಗೆ ನನ್ನ ಈ ಆಫೀಸಿಗೆ ಬಂದು ವಿಸಿಟ್ ಮಾಡಿದವ್ರಿಗೆ ಗೊತ್ತಿರುತ್ತೆ ನನ್ನ ನಾನು ಯಾವ ರೀತಿ ಕೆಲಸ ಮಾಡ್ತಿದ್ದೀನಿ ಅನ್ನೋದು. ಸೊ ಎಲ್ಲ ರಿಯಲ್ ಇದೆ, ಯಾವುದೇ ಮುಚ್ಚುಮರಿ ಇಲ್ಲದೆ ನಾನು ಕೆಲಸ ಮಾಡ್ತಾಯಿರ್ತೀನಿ. ಸೊ ನಿಮಗೂ ಏನಾದರೂ ಸಮಸ್ಯೆ ಆಗಿತ್ತು, ಏನಾದರೂ ಆ, ಪರಿಹಾರ ಬೇಕು ಅಂದರೆ ನನ್ನನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಚಾನಲ್ ಮೇಲೆ ನಾನು ನಂಬರ್ ಕೊಟ್ಟು ವಿಡಿಯೋ ಮಾಡಿ ಹಾಕಿದ್ದೀನಿ, ಅಲ್ಲಿಂದ ನೀವು ನಂಬರ್ ಕಲೆಕ್ಟ್ ಮಾಡಿಕೊಂಡು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ನಾನು ನಂಬರ್ ಕೊಡಬೇಕಾದ್ರೆ ನಾನು ಏನು ಅಂತ ಹೇಳಿದ್ದೀನಿ ಅದನ್ನು ಮೊದಲು ಗಮನದಲ್ಲಿಟ್ಟು ಕೆಲಸ ಮಾಡಿ ಸ್ನೇಹಿತರೆ. Because ಸುಮ್ಮನೆ ಕಾಲ್ ಮಾಡ್ತೀರಾ, ಒಂದು ಕಾಲ್ ಮಾಡೋಕ್ಕಿಂತ ಮುಂಚೆ ಒಂದು ಮೆಸೇಜ್ ಹಾಕಿ, ದಯವಿಟ್ಟು ಮೆಸೇಜ್ ಹಾಕಿ, ಇಮಿಡಿಯೇಟ್ ಕಾಲ್ ಮಾಡಬೇಡಿ. Because ನಂದು ಒಂದು ಸ್ವಲ್ಪ ಕೆಲಸ ಇರುತ್ತೆ, ನಾನು ಬ್ಯುಸಿ ಇರ್ತೀನಿ. ಇಮಿಡಿಯೇಟ್ ಕಾಲ್ ಮಾಡಿದರೆ ರಿಪ್ಲೈ ಮಾಡಲಿಕ್ಕಾಗಲ್ಲ, ನಿಮಗೂ ಸಮಸ್ಯೆ ಆಗ್ಬೋದು. ಸೊ ಹಾಗಾಗಿ ಕಾಲ್ ಮಾಡೋಕ್ಕಿಂತ ಮುಂಚೆ ವಾಟ್ಸಪ್, ಇದಕ್ಕೂ ವಾಟ್ಸಪ್ಪು ಇದೆ, ನಾರ್ಮಲ್ ಕಾಲ್ ಕೂಡ ಮಾಡ್ಬೋದು. ಬಟ್ ಕಾಲ್ ಮಾಡೋಕ್ಕಿಂತ ಮುಂಚೆ ಒಂದು ಮೆಸೇಜ್ ಹಾಕಿ, ವಾಟ್ಸಪ್ ಮಾಡಿ, ಅದಾದಮೇಲೆ ಕಾಲಲ್ಲಿ ಮಾಡಲಿಕ್ಕೆ ನಾನು ಟೈಮಿಂಗ್ ಕೊಡ್ತೀನಿ, ಆ ಟೈಮಿಗೆ ನಾನು ಕಾಲ್ ಮಾಡಿಕೊಂಡು ನಿಮ್ಮದು ಏನೇ ಸಮಸ್ಯೆ ಇದ್ದರೂ ನನಗೆ ಕಾಂಟ್ಯಾಕ್ಟ್ ಮಾಡಿ ಪರಿಹಾರ ಕಂಡುಕೊಳ್ಳಬಹುದು. ಎಂಥದ್ದೇ ಸಮಸ್ಯೆ ಇದ್ದರೂ ನಾನು ಆದಷ್ಟು ಕ್ಲಿಯರ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಸೊ ನೋಡೋಣ, ನಿಮ್ಮ ಸಮಸ್ಯೆ ಹೇಗಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಎಲ್ಲನೂ ಸರಿ ಮಾಡಲಿಕ್ಕೆ ಆಗಲ್ಲ, because ತಪ್ಪು ಮಾಡಿದ್ದು ತಪ್ಪೇ ಇತ್ತು ಅಂದರೆ ನಾವೇನೂ ಮಾಡಲಿಕ್ಕಾಗಲ್ಲ. ಬಟ್ ಪರಿಹಾರ ಕಂಡುಕೊಳ್ಕೊ ಕಂಡುಕೊಳ್ಳಬಹುದು. ಸೊ ಅದಕ್ಕೆ ಏನು ಮಾಡಬೇಕು, ಹೇಗೆ ಮಾಡಬೇಕು ಅದೆಲ್ಲ ಮಾತಾಡಿಕೊಂಡು ನಾವು ಸರಿ ಮಾಡ್ಕೊಳ್ಳೋಣ. ಏನಾದರೂ ಇತ್ತಂದರೆ ಕಾಂಟ್ಯಾಕ್ಟ್ ಮಾಡಿ. ಸೊ ದಯವಿಟ್ಟು ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಆಲ್ ಸೆಲೆಕ್ಟ್ ಮಾಡಿ. ಇವತ್ತಿನ ಈ ವಿಡಿಯೋ ಹೇಗೆ ಅನ್ನಿಸ್ತು, ಏನು ಅನ್ನಿಸ್ತು ಕಮೆಂಟ್ ಹಾಕಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಸ್ನೇಹಿತರೆ ನಮಸ್ಕಾರ.
Hello YouTube team, I hope this message finds you well. I have a YouTube channel named Guru T V Kannada. The channel U R L is as follows, where I produce and upload original content on my channel. I provide information like news. The voice is this video is of my staff who works for me. The channel's primary focus is provide valuable information and tutorials. Ensure they are easy for viewers to understand. To enhance the learning experience, I use a few relevant images under the fair use policy, which aligns with YouTube's guidelines for content creation. However, my channel's monetization request was rejected, citing reused content policies. Your decision is incorrect. In this video, I will explain how your decision is wrong following the information request during the appeal. The channel's name is Guru T V Kannada. The channel's U R L is as follows. I have reviewed all the rules of the YouTube Partner Program and I am working accordingly. Now you can watch my video. First, there is a thumbnail which I edit myself using the PixelLab application. I have not used any images from other to create this image thumbnail. Then you can see the title, which are not repeated or reused anywhere.
Next, I will open and show you the video with the highest views on my channel. In this video, I have done my own voice over, shoot it myself and edited it using the InShot video editor application. How can this be wrong?
Kannada Kannada ಕಿರುತೆರೆ ನಟಿಯರೋರ್ವರು ಗುಟ್ಟಾಗಿ ಎಂಗೇಜ್ ಆಗಿದ್ದು ಕೆಲವು ದಿನಗಳ ಕೆಲವು ದಿನಗಳ ಬಳಿಕ ಅವರೇ ಈ ವಿಷಯವನ್ನ ರಿವೀಲ್ ಮಾಡಿದ್ದಾರೆ. ಹೌದು ಮಾಡಿದ್ದಾರೆ. ಹೌದು, ಸೀತಾವಲ್ಲಭ ಧಾರಾವಾಹಿಯಲ್ಲಿ ಮೈಥಿಲಿ ಪಾತ್ರ ಮಾಡ್ತಿರುವ.
Now I will also open my recent video and show you. In this I have done the same things, yet you are still citing reused content policies, which is entirely incorrect. So far I have uploaded a total of seventy-two long videos, which you can see here. I have provided the information requested during the appeal. I hope you will re-review my channel and make the correct decision. Thank you, YouTube team.